Hello friends, welcome to InfoTV Kannada. Rama Mantras. ಈ ಹತ್ತು ರಾಮ ಮಂತ್ರವನ್ನು ಪಠಿಸಿದರೆ ಜೀವನದ ಅದೆಷ್ಟೋ ಸಮಸ್ಯೆಗಳು ಮಾಯವಾಗುತ್ತದೆ. ಬನ್ನಿ ಅದೇನು ಅಂತ ನೋಡೋಣ. ರಾಮ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿನ ಅಡೆತಡೆಗಳೆಲ್ಲವೂ ದೂರಾಗುತ್ತದೆ, ಜೀವನ ಶಾಂತಿಯಿಂದ ಕೂಡಿರುತ್ತದೆ. ಶ್ರೀರಾಮನ ಯಾವ ಮಂತ್ರಗಳನ್ನು ನಾವು ಪಠಿಸಬೇಕು? ಈ ಅನ್ ಹತ್ತು ಮಂತ್ರಗಳನ್ನು ನೀವು ಮರೆಯದೆ ಪಠಿಸಿರಿ. ರಾಮನ ಹೆಸರಿನಲ್ಲಿ ಅಪಾರ ಶಕ್ತಿ ಇದೆ. ಹನುಮಂತನು ರಾಮನ ಭಕ್ತನಾಗಿದ್ದ. ನೀವು ಕೂಡ ಶ್ರೀರಾಮನ ಭಕ್ತನಾಗಿದ್ದರೆ ನಾವಿಂದು ನಿಮಗೆ ರಾಮನ ಅದ್ಭುತವಾದ ಮಂತ್ರಗಳ ಕುರಿತು ಇಲ್ಲಿ ಹೇಳಲಾಗುತ್ತದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಹಾಗೂ ಜೀವನವು ಸುಗಮವಾಗುತ್ತದೆ. ಭಗವಾನ್ ರಾಮ ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬನು. ಅವನು ಆದರ್ಶ ವ್ಯಕ್ತಿ, ಮಾರ್ಗದರ್ಶಕ ಮತ್ತು ಧಾರ್ಮಿಕ ನಾಯಕ ಎಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾನೆ. ಗೋಸ್ವಾಮಿ ತುಳಸಿದಾಸರು ಬರೆದ ರಾಮಚರಿತ ಮಾನಸವು ರಾಮನ ಜೀವನದ ಕುರಿತು ನಮಗೆ ಸಾಕಷ್ಟು ವಿವರಣೆಯನ್ನು ನೀಡುತ್ತದೆ. ರಾಮನು ಅಯೋಧ್ಯೆಯಲ್ಲಿ ಜನಿಸಿದವನು ಮತ್ತು ಅವನ ತಂದೆಯ ಹೆಸರು ರಾಜ ದಶರಥ. ರಾಮನ ಪತ್ನಿ ಸೀತಾದೇವಿ. ರಾಮಾಯಣವು ರಾಮನ ಜೀವನದ ಬಗ್ಗೆ ನಮಗೆ ಜ್ಞಾನವನ್ನು ನೀಡುತ್ತದೆ. ಅವನು ವನವಾಸದಲ್ಲಿ ಕಳೆದ ಕ್ಷಣಗಳನ್ನು ಕೂಡ ರಾಮಾಯಣದಲ್ಲಿ ಹೇಳಲಾಗಿದೆ. ರಾಮನ ಆಶೀರ್ವಾದವನ್ನು ನೀವು ಈ ಹತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ಪಡೆದುಕೊಳ್ಳಬಹುದು. ಒಂದನೇ ಮಂತ್ರ ಓಂ ಶ್ರೀರಾಮಾಯ ನಮಃ. ಇದರ ಪ್ರಯೋಜನಗಳು: ಈ ಮಂತ್ರವು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಮೂಲವಾಗಿದೆ ಮತ್ತು ಭಕ್ತನನ್ನು ದೈವಿಕತೆಯ ಮೂಲಕ ಏಕತೆಯತ್ತ ಕರೆದೊಯ್ಯುತ್ತದೆ. ಎರಡನೆಯ ಮಂತ್ರ ರಾಮ ಧ್ಯಾನ ಮಂತ್ರ. ವದನಿ ರಾಮಾಯಣಂ ವರಣೇಂದು ಶಿರೋಧಿಯಾಚರಣೌ ಯೋ ಧೃತ್ವಾ ದೇವಃ ಶಿರಸಾ ನಮತಿ ರಾಮಂ ಪತುರಾಮಃ. ಇದರ ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ, ಏಕಾಗ್ರತೆ ಮತ್ತು ಸಮರ್ಪಣೆ ಹೆಚ್ಚಾಗುತ್ತದೆ. ರಾಮನ ಆರಾಧನೆಯ ಮಂತ್ರ. ಶ್ರೀರಾಮಚಂದ್ರ ಕೃಪಾಲು ಭಜಮನ ಹರಣ ಭವಭಯ ದಾರುಣಂ ನವಕಂಜಾಲೋಚನ ಕಂಜಮುಖಾಕರ ಕಂಜಪದ ಕಂಜಾರುಣಂ. ಇದರ ಪ್ರಯೋಜನ: ಈ ಮಂತ್ರದಿಂದ ಶ್ರೀರಾಮನ ಆಶೀರ್ವಾದ ಸಿಗುತ್ತದೆ ಮತ್ತು ಭಕ್ತಿ ಹೆಚ್ಚಾಗುತ್ತದೆ. ನಾಲ್ಕನೆಯ ಮಂತ್ರ ರಾಮನಾಮದ ಮಹಿಮೆ ಮಂತ್ರ. ರಾಮನಾಮ ಸತ್ಯ ಹೈ. ಇದರ ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ಭಕ್ತನು ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೆ.
ಐದನೇ ಮಂತ್ರ ಭಗವಾನ್ ರಾಮನ ಧನ್ಯವಾದ ಮಂತ್ರ. ಧನ್ಯವಾದ ಭಗವಾನ್ ರಾಮ. ಇದರ ಪ್ರಯೋಜನ: ಈ ಮಂತ್ರವನ್ನು ಪಠಿಸುವ ಮೂಲಕ ಒಬ್ಬ ವ್ಯಕ್ತಿಯು ದೇವರತ್ರ ಕೃತಜ್ಞತೆಯನ್ನು ಹೊಂದುತ್ತಾನೆ ಮತ್ತು ಸ್ವಯಂ ಅಭಿವೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. ಆರನೆಯ ಮಂತ್ರ ರಾಮ ಭಕ್ತಿ ಮಂತ್ರ. ರಾಮ ಭಕ್ತಿ they they ರೇ ಮಂತ್ರ. ಇದರ ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ವ್ಯಕ್ತಿಯು ದೇವರೊಂದಿಗೆ ಆಳವಾದ ಸಂಪರ್ಕವನ್ನು ಬೆಳೆಸಿಕೊಳ್ಳುತ್ತಾನೆ. ಏಳನೇ ಮಂತ್ರ ರಾಮ ರಕ್ಷಾ ಸ್ತೋತ್ರ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ಇದರ ಪ್ರಯೋಜನಗಳು: ಈ ಸ್ತೋತ್ರವನ್ನು ಪಠಿಸುವುದರಿಂದ ವ್ಯಕ್ತಿಗೆ ರಕ್ಷಣೆ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ. ಎಂಟನೆಯ ಮಂತ್ರ ರಾಮ ಭಕ್ತಿ ಸಾಧನಾ ಮಂತ್ರ. ಶ್ರೀರಾಮ ರಾಮ ರಾಮ ಹರಿ ಹರಿ. ಇದರ ಪ್ರಯೋಜನಗಳು: ಈ ಮಂತ್ರವು ಭಕ್ತಿ ಮಾರ್ಗದಲ್ಲಿ ಸಾಗಲು ನಮಗೆ ಸಹಾಯ ಮಾಡುತ್ತದೆ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಒಂಬತ್ತನೆಯ ಮಂತ್ರ ರಾಮಾಯಣ ಚೌಪೈ. ಮನುಜ ರೂಪ ನರಸುಂದರ ಜೇಹಿ ಅಸ ಕಹಿ ಶತ್ರು ಸಿದ್ಧಿ ಸಕಲ ತಾಯಿ. ಇದರ ಪ್ರಯೋಜನಗಳು: ಈ ಚೌಪಾಯಿಯನ್ನು ಪಠಿಸುವುದರಿಂದ ವ್ಯಕ್ತಿಯು ಜ್ಞಾನ, ಬುದ್ಧಿವಂತಿಕೆ ಮತ್ತು ತಾಳ್ಮೆಯನ್ನು ಪಡೆದುಕೊಳ್ಳುತ್ತಾನೆ. ಕೊನೆಯ ಹತ್ತನೇ ಮಂತ್ರ ರಾಮಸ್ತುತಿ ಮಂತ್ರ. ಮಂತ್ರ ಯಾ ಕುಂದೇಂದು ತುಷಾರ ಹಾರಧವಳ ಯಾ ಶುಭ್ರವಸ್ತ್ರಾವೃತ. ಈ ಮಂತ್ರದ ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ದೇವರ ಮೇಲಿನ ಭಕ್ತಿ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಈ ಮೇಲಿನ ಹತ್ತು ಮಂತ್ರಗಳ ಪಠನವು ಭಗವಾನ್ ರಾಮನ ಭಕ್ತಿಯನ್ನು ಪಡೆದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. Thank you for watching.